ಹೊಸ ವರ್ಷ, ಹೊಸ ಪ್ರಾರಂಭ. ಏನಾದರೂ ಶುರು ಮಾಡೋಕ್ಕೆ ಮುಂಚೆ ನನಗೆ ಏನು ಬೇಕು ಅಂತ ಗೊತ್ತಿರೋದು ತುಂಬಾ ಇಂಪಾರ್ಟೆಂಟು. ಇದನ್ನು ಹೇಗೆ ಕಂಡುಹಿಡಿಯೋದು ಅನ್ನೋದನ್ನು ಮುಂದೆ ಹೇಳ್ತೀವಿ. ಈ ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡಿ. ಗುರಿಗಳು ಏಕೆ ಬೇಕು? ಮನುಷ್ಯ ಏನಾದರೂ ಸಾಧಿಸಬೇಕು ಅಂದರೆ ಮುಂದೆ ಗುರಿ, ಹಿಂದೆ ಗುರು ಇರಬೇಕು ಅಂತ ತಿಳಿದವರು ಹೇಳ್ತಾರೆ. ಗುರು ನೀವೇ ಹುಡ್ಕೋಬೇಕು, ಆದರೆ ಗುರಿಗಳನ್ನು ಹೇಗೆ ಆಯ್ಕೆ ಮಾಡಬೇಕು ಅಂತ ನಾವು ನಿಮಗೆ ಹೇಳ್ತೀವಿ. ಸಣ್ಣ ಪುಟ್ಟ ಕೆಲಸ ಇರ್ಬೋದು ಅಥವಾ ದೊಡ್ಡ ಸಾಧನೆ ಇರ್ಬೋದು. ಅದನ್ನು ನಾವು ಒಂದು ಕಡೆ ಬರೆದುಕೊಂಡ್ರೆ ಒಂದು ಟೈಮ್ ಲಿಮಿಟ್ ಒಳಗೆ ಅದನ್ನು ಮುಗಿಸಲು ನಮಗೆ ಹೆಲ್ಪ್ ಆಗತ್ತೆ. ಉದಾಹರಣೆಗೆ, ನಾನು ಮುಂದಿನ ವರ್ಷ ಮನೆ ತಗೋಬೇಕು ಅಂದರೆ ಅದಕ್ಕೆ ದುಡ್ಡು ಬೇಕು, ದುಡ್ಡಿಗೆ ಒಂದು ಪ್ಲ್ಯಾನ್ ಬೇಕು. ಆದ್ದರಿಂದ ಮುಂದಿನ ವರ್ಷ ಶುರು ಆಗೋಕ್ಕೆ ಮುಂಚೆ ಒಂದು ಗಂಟೆ ಕೂತ್ಕೊಂಡು ನನಗೆ ಏನು ಬೇಕು, ಯಾಕೆ ಬೇಕು ಹಾಗೂ ಅದರ ಪ್ರಯಾರಿಟಿಗಳು ಏನು ಅಂತ ಒಂದು ಪಟ್ಟಿ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಏನು ಬೇಕು ಅಂತ ಒಂದು ಐಡಿಯಾ ಬರುತ್ತೆ. ಜನವರಿ ಒಂದು ಏನು ವಿಶೇಷ? ಏನಿಲ್ಲ, ಎಲ್ಲಾದರೂ ಒಂದು ಕಡೆಯಿಂದ ಶುರು ಮಾಡಲೇಬೇಕು ಅಲ್ವಾ? ವರ್ಷದ ಆರಂಭಕ್ಕಿಂತ ಒಳ್ಳೆ ಸಮಯ ಇಲ್ಲ ಅನ್ನೋದು ನಮ್ಮ ಅಭಿಪ್ರಾಯ. ದಿನಾಂಕ ಚೇಂಜ್ ಆದಂಗೆ ನಮ್ಮ ಆಲೋಚನೆಗಳು, ವಿಚಾರಗಳು, ಕಲಿಕೆಗಳು ಕೂಡ ಶುರು ಆಗಲಿ ಅಂತ ಅಷ್ಟ. ಸ್ಮಾರ್ಟ್ ಗುರಿಗಳು. ನಿಮ್ಮ ಗುರಿಗಳು ಸ್ಪೆಸಿಫಿಕ್ ಆಗಿರಲಿ ಹಾಗೂ ಅದಕ್ಕೆ ಒಂದು ರಿಯಲಿಸ್ಟಿಕ್ ನಂಬರ್ ಇಟ್ಕೊಳ್ಳಿ. ಉದಾಹರಣೆಗೆ, ಮನೆ ಕಟ್ಟಲು ಒಂದು ಲಕ್ಷ ಬೇಕು ಅಂದರೆ ಪ್ರತಿ ತಿಂಗಳಿಗೆ ಹತ್ತು ಸಾವಿರ ಉಳಿಸ್ಬೇಕು ಅನ್ನೋದು ಗುರಿ. ನಿಮ್ಮ ಗುರಿ ತಲುಪೋವರೆಗೂ ಅದನ್ನು ಟ್ರ್ಯಾಕ್ ಮಾಡಬೇಕು. ನಿಮ್ಮ ಗುರಿಗಳಲ್ಲಿ ಸಣ್ಣ ಸಣ್ಣ ಮೈಲ್ ಸ್ಟೋನ್ನ ಹಾಕ್ಕೊಂಡು ನಿರಂತರವಾಗಿ ಚೆಕ್ ಮಾಡ್ತಾ ಇರಿ. ನಿಮ್ಮ ಗುರಿ ರಿಯಲಿಸ್ಟಿಕ್ ಆಗಿರಲಿ. ಒಂದು ವರ್ಷದಲ್ಲಿ ಹತ್ತು ಸ್ಕಿಲ್ ಕಲಿತೀನಿ ಅನ್ನೋದು ಅನ್ರಿಯಲಿಸ್ಟಿಕ್. ಅದೇ ಒಂದು ಎರಡು ಆದರೆ ಓಕೆ. ಗುರಿಗಳು ಪ್ರಸ್ತುತವಾಗಿರಲಿ. ಉದಾಹರಣೆಗೆ, ನೀವೇನಾದರೂ ವಿದ್ಯಾರ್ಥಿ ಆಗಿದ್ದರೆ ನಿಮ್ಮ ಗುರಿ ಓದಿನ ಕಡೆಗೆ ಹೆಚ್ಚಿರಬೇಕು. ಎಲ್ಲ ಗುರಿಗಳಿಗೂ ಒಂದು ಟೈಮ್ ಲಿಮಿಟ್ ಇರಲಿ. ಡೆಡ್ಲೈನ್ ಇಲ್ಲ ಅಂದರೆ ಯಾವ ಕೆಲಸನೂ ಆಗಲ್ಲ, ಬರೀ ಮುಂದಕ್ಕೆ ಹೋಗ್ತಾ ಇರುತ್ತೆ. ಪ್ರೋಕ್ರಾಸ್ಟಿನೇಷನ್ ಅಥವಾ ಸೋಮಾರಿತನದ ಬಗ್ಗೆ ಇನ್ನೊಮ್ಮೆ ಮಾತಾಡೋಣ. ಈ ಸ್ಮಾರ್ಟ್ ಗುರಿಗಳ ಉದಾಹರಣೆ ಹೀಗಿದೆ. ನಾನು ಐದು ತಿಂಗಳಲ್ಲಿ ಹತ್ತು ಪುಸ್ತಕ ಓದ್ತೀನಿ, ಆರು ತಿಂಗಳಲ್ಲಿ ಐದು ಕೆ ಜಿ ತೂಕ ಕಮ್ಮಿ ಮಾಡ್ಕೋತೀನಿ, ಎರಡು ಸಾವಿರದ ಇಪ್ಪತ್ತೈದು ಶುರುವಾಗೋದ್ರೊಳಗೆ ಒಂದು ಹೊಸ ಭಾಷೆನ ಕಲಿತೀನಿ, ಇಲ್ಲ ಈ ವರ್ಷ ಮುಗಿಯೋದ್ರೊಳಗೆ ನಾನು ಬೇರೆ ಕೆಲಸ ಹುಡ್ಕೋತೀನಿ ಇತ್ಯಾದಿ. ಗುರಿ ಸಾಧಿಸದಿದ್ರೆ ಏನಾಗುತ್ತೆ? ಖಂಡಿತ ಏನೂ ಆಗಲ್ಲ. ನಿಮ್ಮನ್ನು ನೀವು ಪನಿಷ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಆದರೆ ಯಾವ ಕಾರಣದಿಂದ ಗುರಿ ತಲುಪಲು ಆಗಲಿಲ್ಲ ಅಂತ ಸ್ವಲ್ಪ ರೆಟ್ರೋಸ್ಪೆಕ್ಟ್ ಅಥವಾ ಅವಲೋಕನ ಮಾಡಿ ಅದರ ಸುಧಾರಣೆಯತ್ತ ಗಮನ ಕೊಡಿ. ನಮ್ಮ ವಿಡಿಯೋ ನಿಮ್ಮ ಹೊಸ ವರ್ಷದ ಗುರಿಗಳನ್ನು ನಿರ್ಧರಿಸೋಕೆ ಸಹಾಯ ಮಾಡುತ್ತೆ ಅಂತ ನಾವು ಭಾವಿಸ್ತೀವಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.